ಹಾ, ಹಾ, ಅಡ್ಡ ಹಮ್ನ ಗುಡಿ.
ಹೌದಾಯ್ತಾ ಶಂಭುಗೌಡ, ನಂಗೂ ಒಂದು ಆ ಜರ್ಮನ್ ಜಾತಿದು, ಜರ್ಮನ್ ಶೆಫರ್ಡ್ ಎಲ್ಲ ಇದೆಯಲ್ಲ, ಅದು ಒಂದು ನಾಯಿ ತಕೊಳ್ಬೇಕು ಮಾಡಿದೆ ಮಾರಾಯ. ಅಲ್ಲೆಲ್ಲ ಹ್ಯಾಂಗಿತ್ತು ಮಾರಾಯ ನಾಯಿ ಎಲ್ಲವ?
germany ಹುಷಾರಿ ಏನ್ ಮಾಡ್ತೀರಿ ನೀವು? ನಮ್ಮ ಕೂಡ ನಮ್ಮಲ್ಲೆಲ್ಲ ಎಂತತಿದು ಅಲ್ಲ, ನಾಯಿ ಗೀ ಎಲ್ಲ ಬೀದಿಲಿ ಹರ್ ಬೀಳ್ಕೊಂಡಿರ್ತೀರ. ಅಲ್ಲಿ ಅತ್ಲ ಒಂದು ಓಡ್ತಿತ್ತು, ಇತ್ಲ ಒಂದು ಓಡ್ತಿದ್ದು, ಎಲ್ಲ ಮರಿ ಹಾಕೊಂಡು ಪಿರಿ ಪಿರಿ ಮಾಡ್ತಿದ್ದ. ಅಲ್ಲಿ ಇಲ್ಲಿ ಎಲ್ಲಿ ನೋಡ್ರೆ ಬರೀ ನಾಯಿಗಳಿದೆ ಗ್ವಾರೆನೆ. ರಾತ್ರಿ ಕೊಯೋ ಕೊಯೋ ಅಂತ ಕೂಗ್ತಿದ್ದ. ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ. ಒಟ್ಟು ಅದ್ರಟ್ಟದ ಕಡೆ ಕುಣಿತಿರುವುದೇ ಕೇಳಿಸ್ವಿ ನಮ್ಮ ಕೂಡಲ್ಲವ. ಅಲ್ಲರಿ ಎಂತ ಹೇಳ್ತೀರಿ ನೀವು? ಒಂದೊಂದು ನಾಯಿ ಅಂದ್ರೆ ಅದು ಎಷ್ಟು ಖರ್ಚು ಮಾಡ್ತೀರಿ ಎಂಬುದೇ ಹೇಳೋಕೆ ಸಾಧ್ಯ ಇಲ್ರ. ಅದು ಎಷ್ಟು ನಮೂನಿ ನಾಯಿ, ಒಂದು ಹಿಂಗ ಕೂತ್ಲೆ ನಮ್ಮನೆ ಹಿಪ್ಪಿ ಹಿಪ್ಪಿಗಳು ಇರ್ತೀರಲ್ರ. ಹೌದು, ಈ ಫಾರಿನ್ ಹಿಪ್ಪಿಗಳೆಲ್ಲ ಇರ್ತೀರಲ್ಲ, ಗೋಕರ್ಣದಲ್ಲಿ ಬಾಳೆ ಬಾಳೆ ಮೇಲೆ ಬೀಳ್ತೀರಲ್ರಿ, ಹಿಂಗೆ ಕೂದಲು ಬಿಟ್ಕೊಂಡು ಹಂಗೆ ಇರ್ತೀರಿ ಮರ್ಯಾದೆ. ಅದಕ್ಕೆ ಹಂಗೆ ಹಿಂಗೆ ಹಾಕ್ತಿರೋ, ಕಣ್ಣು ಚಶ್ಮಾ ಹಾಕ್ತೀರಿ ಕೆಲವರು. ಯಾವ ಯಾವ ನಮ್ನಿ ವೇಷ ಮಾಡ್ತಿರೋದು? ಕಡೆಗೆ ಮತ್ತೊಂದಿಗೆ ಮತ್ತೊಂದೇನು ಮಾಡ್ತೀರಿ ಅಂದ್ರೆ ಕೆಲವು ಟೊಪ್ಪಿನೂ ಹಾಕ್ತೀರ ಅದಕ್ಕೆ. ಹೌದು, ಅರೆ ಅದು ಯಾವ ಯಾವ ನಮ್ನಿ ಒಂದು ಇಟೀ ಸಣ್ಣಿಂದ ಹಿಡಿದೆ ಎಷ್ಟು ದೊಡ್ಡ ನಾಯಿವರೆಗಿತ್ತು ನೋಡಿ ಅಲ್ಲಿ. ಒಬ್ಬೊಬ್ರು ಒಂದೊಂದು ನಮ್ನಿ ನಾಯಿ ತಕ ಬರ್ತೀರಾ. ನಾವು ದಿವಸ ಎಂತ ಮಾಡ್ತೀರೋ, ಸಂಜೆಗೆ ಅಲ್ಲಿ ಕೂತ್ಕೊಂಡು ತ್ರಾಸ ಆಗ್ತಿದಲ್ರ, ಚೊಣ್ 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 ಚಳಿನೂ ಆಗ್ತಿದೆ. ಮತ್ತೆ ಕುಂತ್ಕೊಂಡು ಕೂತ್ರೆ ಕುಂತ್ಕೊಂಡೇ ಕುಳುದೆ. ಅದಕ್ಕೆ ದಿವಸ ವಾಕಿಂಗ್ ಹೋಗ್ತೀವಿ ನಾವು. ವಾಕಿಂಗ್ ಅಂದ್ರೆ ಎಂತಿದು, 4-5 ಕಿಲೋಮೀಟ್ರ್ ಹೋಗ್ತಿರಲ್ಲೇ. ಹಾ, ಅಲ್ಲಿ ಒಂದು ದೊಡ್ಡ ಚಂದ ಇತ್ತು ಮಾಡಿ ನೀವೆಲ್ಲ, ಗಾರ್ಡನ್ ಇತ್ತು, ದೊಡ್ಡ ಬೆಟ್ಟದಂಗೆ ಇತ್ತು. ಕಡೆಗೆಲ್ಲ ಬದಿಗೂ ಗದ್ದೆ ಬೈಲಂಗೆ ದೊಡ್ಡ ದೊಡ್ಡ ರಾಶಿ ಬೆಳಿತೀರಲ್ಲಿ ನೋಡೋರ. ಮತ್ತೆ ರೋಡ್ ಗೀಡ್ ಭಾರಿ ಚಂದ ಇಡ್ತೀರ. ಹಾ, ಅಲ್ಲಿ ಎಲ್ಲರೂ ಒಬ್ಬೊಬ್ರು ಕೂಡಿನೂ ಒಂದೊಂದು ಬೆಲ್ಟ್ ಇರ್ತಿದ್ದದು, ನಾಯಿ ಹಿಡ್ಕೊಂಡು ಹೋಗೋ ಬೆಲ್ಟ್. ಹಾ, ನಾಯಿ ಹಿಡ್ಕೊಂಡ್ ಬರುದೇ ಎಂತದ್ರದು ಈ ನಾಯಿ ಸಾಕಣಂದ್ರೆ ಬಾಬಾ ಬಾಬಾ ಬಾಬಾ. ಅಲ್ಲಿ ಏನು ಮಾಡ್ತೀರಿ ಗೊತ್ತಿದ್ರ ನಿಮಗೆ? ಇವ್ರು ನಾಯಿ ತಕೊಂಡು ಸುತ್ತಕುದು, ಎಲ್ಲ ರೌಂಡ್ ಹಾಕೊಂಬುದು, ರೌಂಡ್ ಹಾಕೋದು ಮಾಡ್ತೀರಲ್ರ. ಕಡೆಗೆ ಒಂದು ಕೇಳುವಲ್ಲಿ ಇವರಿಗೆ ಭಯಂಕರ ಖರ್ಚು ಮಾಡ್ತೀರಂತ ಕಡೆ ಅದಕ್ಕೆ. ಹೌದು, ನಾಯಿ ತಕೊಂಡು ಕೂಡಲೇ ಇನ್ಶೂರೆನ್ಸ್ ಮಾಡ್ಬೇಕಂತಿಲ್ಲ. ನಮ್ಗೆ ಸಾವುಕ ನಾವೇ ಇನ್ಶೂರೆನ್ಸ್ ಮಾಡಿಸೋದ್ರೆ ನಾಯಿಗೆಲ್ಲ ಇನ್ಶೂರೆನ್ಸ್ ಮಾಡ್ತೀರಾ? ಇದೀಗ ಅಲ್ಲಿ ಕತೆ ಮಾರಿರೋದು ಇದು ಬ್ಯಾಡ್ರು ನಮಗೆ. ನಾವಲ್ಲಿ ಇಲ್ಲಿ ಬಂದ್ಕೊಂಡ್ರೆ ನಮ್ಗೆ ಇನ್ಶೂರೆನ್ಸ್ ಮಾಡುವುದೇ ದೊಡ್ಡ ಇನ್ಶೂರೆನ್ಸ್ ಕಟ್ಟುವುದೇ ದೊಡ್ಡ ತ್ರಾಸ ಆಗ್ತದೆ ನಮ್ಗೆ ದಿವಸದ ತಿಂಗಳು ತಿಂಗಳೇ. ಆ ನಾಯಿಗೆಲ್ಲ ಯಾರು ಇನ್ಶೂರೆನ್ಸ್ ಮಾಡಿಸೋರು ಅದು? ಅವರು ಇನ್ಶೂರೆನ್ಸ್ ಮಾಡ್ಬೇಕಂತೇಳಿ. ಅಯ್ಯಯ್ಯೋ, ಅದು ಯಾ ನಮೂನಿ ಸಾಕಾಣುವ ಮರ್ಯಾರೆ ಅದು ಕತೆ ಹೇಳುವುದಲ್ಲ ಅದು. ಕಾಡಿಗೆ ಹೊಟ್ಟೆಲ್ಲ. ಹಾ, ಕಾಡಿಗೆ ಏನು ಮಾಡ್ತೀರಿ ಅಂತ ಗೊತ್ತಿದ್ರೆ ನಿಮಗೆ?
ದಿಶಾವ ಅಲ್ಲಿ ಇಲ್ಲಿ ಇಲ್ಲಿ ಸಂಡಾಸ್ ಮಾಡೋಕಿಲ್ಲ ಅದು ನಾಯಿ ಎಲ್ಲವ. ಹಾ ಹಾ, ಆ ರೋಡ್ ಗೀಡಲ್ಲಿ ಸೊಕ್ಕೊಳಿಬೇಕಾಗ್ತದ, ಒಂದು ಕಸ ಮಾಡೋಕಿಲ್ಲ ಅಲ್ಲಿ. ಅದು ಏನು ಚಂದ ಉಳಿತಿದೆ ಮಾರ್ರೆ ನೀವು. ಆ ನಾಯಿ ಹಿಡ್ಕ ಬಂದ್ರು ಅವ್ರು ಎಂತ ಮಾಡ್ತೀರಿ ಗೊತ್ತಿದ್ರ? ಕೈಗೊಂದು ಸಾಕ್ಸ್ ಹಾಕ ಬರ್ತೀರಿ ಹಿಂಗೆ ಹೇಳಿ. ನಾಯಿ ಹಿಂಗೆ ತಗೊಬತ್ತೀರ ಹಿಂಗೆ, ಅಲ್ಲಿ ಒಂದು ಕೈಶೀಲ ಹಿಡ್ಕೊ ಬರ್ತೀರ ಒಂದು ಸಣ್ಣದಂತ. ಅದು ಎಂಥದ್ದು ಕೈಶೀಲ ಅದು, ನೀ ಕಾಗದದ ಕೈಶೀಲ ಕಾಣ್ತಿದೆ ಅದು. ಆ ಕಾಯಿಲ್ ಕಟ್ಟಕ್ಕೆ ಬರ್ತೀರಲ್ರ, ಅಲ್ಲಿ ಹೋಗಿ ಸಂಡಾಸ ಮಾಡಿದ ಕೂಡಲೇ ಸಕಾಸ ಮಾಡಿ ಸಂಡಾಸ ಹಿಂಗೆ ಹಿಡಿತೀರವ್ರ, ಹಿಡಿದು ಕೈಶೀಲ ಹಾಕೊಂಬೋದೆ. ಅಲ್ಲೆಲ್ಲೂ ಸಂಡಾಸ ಮಾಡಿ ಇಡುಕಿಲ್ಲ ಅದು. ಈ ಥರ ನಮ್ಮ ನಮ್ಮ ದೇಶದಲ್ಲಿ ಇದ್ರೆ ಆಗು ಹೋಗುದು ಕತೆ ಏನ್ರಿ ಇದು? ಛೇ, ಬರೀ ಮಳ್ ಮಳ್ ವೇಷ ಕಂಡಂಗೆ ಕಾಣ್ತಿದೆ ನಮಗೆ. ಅಂತ ಕೇಳಿ, ನಮ್ಮಲ್ಲಿ ನಾಯಿ ಅದು ಕೇಳೋರಿಲ್ಲ ಕೇಳೋರಿಲ್ಲ ಅದು. ಅಲ್ಲೇ ಅಲ್ಲ ಅಲ್ಲಾರು ಬೀಳ್ಕೊಂತಿರ್ತದೆ, ಇಲ್ಲಾರು ಎಲ್ಲಿ ಹರ್ಕೊಂಡ್ ಬೀಳ್ತಿದ್ದ, ಧೂಳು ಹೊಕ್ಕೊಂಡು ಬೀಳ್ತಿದ್ದ. ಅಲ್ಲಿ ನೋಡ್ಬೇಕು ನೀನು, ಮೈ ಎಷ್ಟು ಸೊಕ್ಕುಳಿತಂದ್ರೆ ನಮ್ಮ ಮನುಷ್ಯರು ಅಷ್ಟು ಸೊಕ್ಕುಳುದಿಲ್ಲ, ಹಾ, ಅಷ್ಟು ಸೊಕ್ಕುಳಿತಿರ. ಹಾ ಹಾ, ಅದಕ್ಕೆ ಸೆಂಟು ಹಾಕ್ತೀರ ಬಲೆ ಸಾವುಕ. ಓ ಸಾಯ್ಲಿ ಅದು ಏಳು ಶಾಲೆದು ಎಂತ ನಾಯಿ ಸಾಕಣಂದ್ರೆ ಈ ನಮೂನಿ ಖರ್ಚು ಮಾಡಿ ನಾಯಿಗಳು ಈ ನಮೂನಿ ಖರ್ಚು ಮಾಡ್ಕೊಂಡ್ರೆ ಆಗ ಹೋಗುವುದಂದೇನ್ರಿ ಇದು? ನಮ್ಗೆ ಹೊಟ್ಟೆಗೆ ರುಚಿ ಸಾವುದಿಲ್ಲ, ಮತ್ತೆ ಆ ನಾಯಿ ಹೊಟ್ಟೆಗೆ ಯಾರು ಸತ್ತವನು ಹಾಕುವ? ಅಲ್ಲಿ ದೊಡ್ಡ ಇನ್ಶೂರೆನ್ಸ್ ಬೇರೆ ಅಂತ, ಸಂಡಾಸಿಗೆ ಬೇರೆ, ಕೌಶಲ್ಯ ಹಿಡ್ಕೊ ಬರ್ಬೇಕಂತೆ, ಹೊಟ್ಟೆ ಹಿಡ್ಕೊ ಬರ್ಬೇಕಂತೆ, ಎಲ್ಲ ಆಗೋಗೋ ದಂಧೆನ್ರಿ ಇದು ಶಾಲೆ. ಅವ್ರಿಗೊಂದು ದಂಧೆ ಇಲ್ಲ ನೋಡಿ. ಸಂಜೆಗೆ ನೌಕರಿ ಮಾಡ್ಕೊಂಡು ಬರುವುದಲ್ರ ಅವ್ರಿಗೆ, ಮತ್ತೆಂತ ಕಾಂಬುದಿಲ್ಲ ಅಲ್ಲಿ. ನಾಯಿ ಚಾಕುದೇ ಕೆಲಸ ಅವರಿಗೆ. ಇದೇ ನಮ್ಮನೆ ದಂಧೆ ಮಾಡ್ಕೊಂತಿರುವುದೇ ಇದ್ರಲ್ಲಿ ಚೆಂದ ನಮಗೆ ಇದ್ದೆಲ್ಲ ಪೂರೈಸಿದಿಲ್ಲ ನೋಡಿ. ಏನು ಮಾಡ್ಬೇಕಂದ್ರೆ ಮಾಡ್ರಡ್ಡಿಲ್ಲ. ನಾಯಿ ಎಲ್ಲ ಚಾಕೊಂಡು ಈ ನಮೂನಿ ದಂಧೆ ಶೇ ಆಗುದಿಲ್ರಿ ಅದು. ಥು.